ಪರಿಸರ ಸ್ವಚ್ಛತೆ ಹಾಗೂ ವಾಯುಮಾಲಿನ್ಯ ನಿಯಂತ್ರಣಕ್ಕೆ ನಾಗರಿಕರು ಅವಶ್ಯಕ ಮಾರ್ಗಸೂಚಿಗಳನ್ನು ಪಾಲಿಸುವಂತೆ ಜಿಲ್ಲಾಧಿಕಾರಿ ಹರ್ಷಲ್ ಭೋಯರ್ ಕರೆ ನೀಡಿದ್ದಾರೆ. ನಗರದ ಸುಭಾಷ್ ಸರ್ಕಲ್ನಲ್ಲಿ ಇಂದು ವಾಯುಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಜಾಗೃತಿ ಜಾಥಾಕ್ಕೆ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಸಾರ್ವಜನಿಕರು ಸುಸ್ಥಿ ಸುಸ್ಥಿತಿಯಲ್ಲಿರುವಂತಹ ಹೆಚ್ಚಿನ ಹೊಗೆ ಅಥವಾ ಕಾರ್ಬನ್ ಡೈಆಕ್ಸೈಡ್ ಬೀಡದ ವಾಹನಗಳನ್ನು ಬಳಸಬೇಕು. ಪರಿಸರ ಹಾಗೂ ವಾತಾವರಣ ಸ್ವಚ್ಛವಾಗಿಡಲು ಕಾನೂನಿನ ಅನ್ವಯ ತಪಾಸಣೆ ಸಹ ಕೈಗೊಂಡು ಕ್ರಮ ಸಹ ಕೈಗೊಳ್ಳಲಾಗ್ತಾ ಇದೆ. ಕಾರಣ ಸಾರ್ವಜನಿಕರು ವಾಯುಮಾಲಿನ್ಯ ನಿಯಂತ್ರಣ ನಿಯಮಗಳನ್ನು ಹಾಗೂ ಮಾರ್ಗಸೂಚಿಗಳನ್ನು ತಪ್ಪದೇ ಪಾಲಿಸುವಂತೆ ಅವರು ತಿಳಿಸಿದ್ದಾರೆ. ಯಾದಗಿರಿ ಅತ್ಯುತ್ತಮ ಹವಾಮಾನ ಹೊಂದಿದೆ. ಇದರ ಸುರಕ್ಷತೆಗೆ ಹಾಗೂ ನಿರ್ವಹಣೆಗೆ ಮಾಡಿಕೊಂಡು ಹೋಗುವ ಜನರು ಜವಾಬ್ದಾರಿ ತಮ್ಮೆಲ್ಲರ ಮೇಲಿದ್ದು, ಎಲ್ಲೆಂದರಲ್ಲಿ ಕಸ ಚೆಲ್ಲುವುದಾಗ್ಲಿ, ಪ್ಲಾಸ್ಟಿಕ್ ಸುಡುವುದಾಗ್ಲಿ ಮಾಡದಿರಲು ಸಹ ಅವರು ಸಲಹೆ ನೀಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಪೃಥ್ವಿಕ್ ಶಂಕರ್, ಆರ್ಟಿಒ ಮಿಲಿಂದ್ ಕುಮಾರ್, ಎಸ್ಎಸ್ ಇನ್ಸ್ಪೆಕ್ಟರ್ಗಳಾದ ಹಯ್ಯಾಳಪ್ಪ ಚಂದ್ರಕಾಂತ್, ಡ್ರೈವಿಂಗ್ ಸ್ಕೂಲ್ ಅಧ್ಯಕ್ಷ ಯಲ್ಲಪ್ಪ ದೊಡ್ಮನೆ, ಜುಬೈರ್ ಅಹಮದ್, ನಿಸಾರ್ ಅಹಮದ್, ದಿಲೀಪ್ ಕುಮಾರ್, ನರಸಯ್ಯ ಇತರರು ಉಪಸ್ಥಿತರಿದ್ದರು. ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆ, ಜಿಲ್ಲಾ ಮೋಟಾರ್ ಡ್ರೈವಿಂಗ್ ಸ್ಕೂಲ್ ಮಾಲೀಕ ಅಸೋಸಿಯೇಷನ್, ವಾಯುಮಾಲಿನ್ಯ ತಪಾಸಣಾ ಕೇಂದ್ರ, ಆಟೋ ರಿಕ್ಷಾ ಮತ್ತು ಕ್ಯಾಬ್ ಮಾಲೀಕರು ಮತ್ತು ಚಾಲಕರ ಸಂಘ ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ಸುಭಾಷ್ ಸರ್ಕಲ್ದಿಂದ ಆರ್ಟಿಒ ಸರ್ಕಲ್ವರೆಗೆ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು.
ಆ, ಚಾಲಕರ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ಆ, ಸನ್ಮಾನ ಏನೋ ಮಾಡ್ತಾರಂತ ಬಹಳ ಆಶಯದಿಂದ ಅವರು ಇದು ಮಾಡ್ತಾರೆ. ತಾವು ಆ, ಅದನ್ನ ಸ್ವೀಕರಿಸಬೇಕಾಗಿ ವಿನಂತಿ. ಅದೇ ರೀತಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಕೂಡ ಆ, ಸನ್ಮಾನಿಸಬೇಕಾಗಿ ತಮಗೆ ವಿನಂತಿಸುತ್ತೇನೆ. ಅದೇ ರೀತಿಯಿಂದ ನರಸಯ್ಯ ಅವರಿಂದ ಮಾನ್ಯ ಅಯ್ಯಪ್ಪ ಸರ್ ಅವರಿಗೆ ಹೂಗುಚ್ಛ ನೀಡುವುದರ ಮುಖಾಂತರ.
ಡ್ರೈವಿಂಗ್ ಸಂಘ ಮತ್ತೆ ಎಲ್ಲ ಉಪಸ್ಥಿತ ಎಲ್ಲರಿಗೂ ಆ, ನಮಸ್ಕಾರ. ಈಗ ಈ ಎಲ್ಲ ಈ ಪ್ರೋಗ್ರಾಮ್ ಎಲ್ಲ ಹಮ್ಮಿ- ಹಮ್ಮಿಕೊಳ್ಳಲಾಗಿದೆ. ಅದು ತಮ್ಮ ಸಂಬಂಧಪಟ್ಟಂಗೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾವು ಈಗ I C vehicles ಅಂತ ಏನ್ ಹೇಳ್ತೀವಿ, ಇಂಟರ್ನಲ್ ಕಂಬಷನ್ ಇಂಜಿನ್ ವೆಹಿಕಲ್ಸ್ ಅಂತ, ಅದಕ್ಕೆ ಒಂದು ಮೇಜರ್ ಪ್ರಾಬ್ಲಮ್ ಅಂದ್ರೆ ಇದರಲ್ಲಿ ಕಂಬಸ್ಟಿಬಲ್ ಗ್ಯಾಸಸ್ ಮತ್ತು ಆ, ಎಲ್ಲ ಈ ಕಾರ್ಬನ್ ಡೈಆಕ್ಸೈಡ್, ಮಿಥೇನ್ ಎಲ್ಲ ಇದು ಆ, ಅದರಲ್ಲಿ ಏನೇನು ಎಕ್ಸಾಸ್ಟ್ ಅಲ್ಲಿ ಏನೇನು ಬರುತ್ತೆ, ಅದು ಸಾಕಷ್ಟು ತೊಂದರೆಗಳು ಮತ್ತು ಗ್ಲೋಬಲ್ ವಾರ್ಮಿಂಗ್ಗೆ, ಏರ್ ಪೊಲ್ಯೂಷನ್ಗೆ ಕಾರಣ ಆಗಿರೋದು ಮೇನ್ ಒಂದು ಘಟಕ ಅಂತ ಇದೆ ಅಂತ ಎಲ್ಲ ನಮ್ಗೆ ಗೊತ್ತಿರೋದು ವಿಷಯ. ಅದಕ್ಕೆ ಹಂತ ಹಂತವಾಗಿ ನಾವು ಬಿ ಎಸ್ ಫೋರ್ ಸಿಕ್ಸ್ ಎಲ್ಲ ಆ, ಏನು ನಮ್ಮ ಏನೇನು ನಾರ್ಮ್ಸ್ ಎಲ್ಲ ಬರ್ತಾ ಇದೆ, ಅದರಲ್ಲಿ ನಾವೆಲ್ಲ ರೆಗ್ಯುಲೇಷನ್ಸ್ ಎಲ್ಲ ಟೈಟ್ ಮಾಡ್ತಾ ಇದೀವಿ. ಅದರಲ್ಲಿ ಎಕ್ಸಾಸ್ಟ್ ಅಲ್ಲಿ ಏನ್ ಪಾರ್ಟಿಕಲ್ಸ್ ಇರಬೇಕು, ಪಾರ್ಟಿಕುಲೇಟ್ ಮ್ಯಾಟರ್ ಇಂದ ಹಿಡಿದು ಎಲ್ಲ ಗ್ಯಾಸಸ್, ಅದರ ಬಗ್ಗೆ ಫಿಲ್ಟರ್ಸ್ ಎಲ್ಲ ಅಡ್ವಾನ್ಸ್ ಎಲ್ಲ ಆಗ್ತಾ ಇದೆ. ಸ್ಟಿಲ್ ನಿಮ್ಮ ಹಂತದಲ್ಲಿ ಕೂಡ ನೀವು ಕಾಳಜಿ ವಹಿಸ್ಬೇಕು ಅಂದ್ರೆ ಇದರಲ್ಲಿ ಗಾ- ಗಾಡಿ ಎಲ್ಲ ನೀವು ಆ, ಎಲ್ಲ ಯೂಸ್ ಮಾಡುವಾಗ ಯಾವ್ದಾದ್ರು ಕಾರಣಕ್ಕೆ ಇಲ್ಲಿಗಲ್ ಆಗಿ ಮಿಕ್ಸಿಂಗ್ ಆಗೋದು ಆ ಥರನೇ ಎಲ್ಲ ಆಗ್ಬಾರ್ದು. ಮತ್ತು over all pollution control norms ಏನು ಇದೆ, ಸರ್ಟಿಫಿಕೇಟ್ಸ್ ಏನೇನ್ ಬೇಕಾಗುತ್ತೆ ಅದು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ. ಆ, ತಮ್ಗೆ ಅಷ್ಟೇ ಇಲ್ಲ, ನನ್ನ ನಾರ್ಮಲ್ ಆಗಿ ಟೂ ವೀಲರ್, ಫೋರ್ ವೀಲರ್ ಜನರು ಯಾರು ಬಳಸ್ಕೊಡ್ತಾ ಇದಾರೆ, ಅವ್ರು ಎಲ್ಲರೂ ಪಾಲನೆ ಮಾಡಿದ್ರೆ ನಮ್ಮ ವಾತಾವರಣ ಎಲ್ಲ ಸರಿ ಇರ್ತದೆ. ಮತ್ತೆ ನಾವು ಒಬ್ಬೊಬ್ರು ಎಲ್ಲ ನಮ್ ಜವಾಬ್ದಾರಿ ವಹಿಸಿದ್ರೆ ಎಲ್ಲ ಆ, ಊರಲ್ಲಿ, ನಮ್ಮ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ದೇಶದಲ್ಲಿ ಎಲ್ಲ ಒಳ್ಳೆ ಪ್ರಕಾರದ್ದು ನಾವೆಲ್ಲ ಇದು ಏರ್ ಕ್ವಾಲಿಟಿ ನಾವು ಸಾಧನೆ ಮಾಡ್ಬೋದು. ಯಾದಗಿರಿದು ಆಲ್ರೆಡಿ ಏರ್ ಕ್ವಾಲಿಟಿ ರ್ಯಾಂಕಿಂಗ್ಸ್ ಅಲ್ಲಿ ಒಳ್ಳೆ ಹೆಸರು ಇದೆ. ಸೊ ಎ ಕ್ಯೂ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ನೀವು ಮುಂದುವರಿಸಲಿಕ್ಕೆ ನಿಮ್ಮೆಲ್ಲ ಕೊಡುಗೆ ಏನಿದೆ ನಾವು ಅದನ್ನ ಮಾಡಬೇಕು. ಮತ್ತು ಎಲ್ಲರಿಗೂ, ನೀವಂದ್ರೆ ಅಷ್ಟೇನಿಲ್ಲ, ಎಲ್ಲರಿಗೂ ನಾವು ಮಾಡಬೇಕು. ಇದರಲ್ಲಿ ಅಷ್ಟೊಂದಿಲ್ಲ, ಬೇರೆ ಬೇರೆ ಕಡೆಗೆಲ್ಲ ಪ್ಲಾಸ್ಟಿಕ್ ಸುಡೋದು ಎಲ್ಲ ಬಹಳಷ್ಟು ಇಶ್ಯೂಸ್ಗಳು ಇದಾವೆ, ಅದು ಕೂಡ ಕಡಿಮೆ ಮಾಡ್ಬೇಕಾಗತ್ತೆ. ಅದ್ರ ಬಗ್ಗೆ ನಾವು ಆ, ಪದೇ ಪದೇ ಎಲ್ಲ ಅಂದ್ರೆ ಕಾಲ ಕಾಲಕ್ಕೆ ಕ- ಈ ತರ ಅವೇರ್ನೆಸ್ ಡ್ರೈವ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಕೂಡ ದಯವಿಟ್ಟು ಎಲ್ಲರಿಗೂ ಗಮನ ಹರಿಸಿ. Thank you.
ಧನ್ಯವಾದಗಳು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಈಗ ಈ ಕಾರ್ಯಕ್ರಮಕ್ಕೆ, ಜಾಥಾ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಜಂಟಿಯಾಗಿ ಆ, ಇದಕ್ಕೆ ಚಾಲನೆ ನೀಡಬೇಕೆಂದು ವಿನಂತಿಸುತ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ವಾಯು ಮಾಲಿನ್ಯ ನಿಯಂತ್ರಣ ಜಾಥಾ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಆದ್ದರಿಂದ ತಾವೆಲ್ಲರೂ ಚಪ್ಪಾಳೆ ತಟ್ಟುವುದರ ಮುಖಾಂತರ ಇದಕ್ಕೆ ಚಾಲನೆಗೊಳ್ಳೋದಕ್ಕೆ ಸಹಕರಿಸಬೇಕಾಗಿ ವಿನಂತಿ.
Bureau report, S S V news, Yadgir.